ಹಾಯ್, ನಾವು ತುಂಬ ದಿನ ಆದಮೇಲೆ ಈ ಮನೆಗೆ ಬಂದ ಮೇಲೇ ನ್ಯಾಮತಿಗೆ ಹೋಗೇ ಇಲ್ಲ ಒಂದು ಸಲನೂ. ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ನಾನಂತೂ ಹೊರಗೆ ಹೋಗಿಲ್ಲ, ನೆನ್ನೆನೇ ಅದು ದೇವಸ್ಥಾನಕ್ಕೆ ಹೋಗಿದ್ದು. ನ್ಯಾಮ್ತಿಗಂತೂ ಹೋಗೇ ಇಲ್ಲ, ಹದಿನೈದು ದಿವಸನ ಇಪ್ಪತ್ತು ದಿವಸದ ಮೇಲೆ ಆಯಿತು. ಅದಕ್ಕೆ ನಾವು ಮುಂಚೆಯಿಂದನೂ ನ್ಯಾಮ್ತಿಗೆ ಹೋಗೇ ಇಲ್ಲ. ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ಬನ್ನಿ, ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ, ಹೋಗ್ತೀವಿ. ಡಿಸೈನ್ ಉಲ್ಟಾ ಕಾಣ್ತತಿ. ದಾ ಅಡುಗೆ ರೂಮಿಗೆ. ಹ್ಞೂ ಬಾ.
ಬೀಗ ಅಲ್ಲೇ ಐತೆ.
ಹ್ಞೂ, ಬೇಗ ಬೇಗ ಇಲ್ಲಿತ್ತು, ರೂಮ್ ಒಳಗಿತ್ತು.
ಹಾಕೋದೇನು ಬೇಡ.
ಏ ಹಾಕು. ಇಲ್ಲದ ನೋಡಿ, ಮುರಿದೋಗಿರೋ ಡ್ರಮ್ಮೇ ಬಿಟ್ಟಿಲ್ಲ ಜನ ಅಂತ ಜನ ಇಲ್ಲಿ.
ಮಾಡಿ ಊರಿಗೆ ಹೊಂಟೇನ, ನಿನ್ನ ಮಾರಿ ನೋಡಿ ಹೋಗಕ ಬಂದೇನ. ನನ್ನ ನೋಡಿ ಜೀವ ಮರಗೋದಿಲ್ಲೇನ, ನಿನ್ನ ಪ್ರೀತಿ ಮಾಡಿ ಬಹಳ ಸರಿಗೇನ.
ಒಂದ್ಸತ ಹಾಡು ಹೇಳ್ತೀನಿ. ನಾನು ಚಪ್ಪಲಿ.
ಗೋಬಿ ಗೋಬಿ ತಿನ್ನಕ ಜನಕ, ಗೋಬಿ ತಿನ್ನಕ ಜನ, ಗೋಬಿ ಅಂಗಡಿ ಪಾನಿಪುರಿ ಅಂಗಡಿ. ಆ ಕಡೆ ಹೋಗೋಣ.
ಕಾಣಲ್ಲ.
ಏನದು?
ಪಲ್ಲುದ.
ಪಲ್ಯದ ಟೇಸ್ಟ್ ನೋಡು.
ಹ್ಞೂ
ಅಪ್ಪಿ ಅದು ಪೂರ್ತಿ ಮಿಕ್ಸ್ ಮಾಡ್ಕೊಂತೀನಿ ಲಾಸ್ಟಿಗೆ ಅದು ಪೂರ್ತಿ ಸ್ವೀಟ್ ಸಿಗ್ತದೆ ನೋಡು. ಅದು ಸಿಗೋಕ್ಕೆ ಸ್ಪೂನ್ ಕೊಡೋದು ಐಸು ಅದು ಮಿಕ್ಸ್ ಮಾಡೋಕ್ಕೆ. ಅದಾ ಗುಲ್ಕನ್ ಹಾಕ್ಯಾನಲ್ಲ, ಇವಾಗ ಟೇಸ್ಟ್ ನೋಡು ಹೆಂಗಿರ್ತೈತೆ ಅಂತ. ಚೆನ್ನಾಗೈತಾ?
ಏನು ವಿಚಾರ?
ಹ್ಞೂ
ಹ್ಞೂ
ರೊಟ್ಟಿ ಪಲ್ಯ.
ಹ್ಞೂ
ನಾವು ಹಳೆ ಕೆರೆಗಿದ್ವಲ್ಲ ಅವ್ರು ಕೊಟ್ಟು ಕಳಿಸಿದ್ದು.
ಹ್ಞೂ
ನಾವು ಈಗ ಹೊರಗೆ ತಿನ್ನಾಕೋದ, ನಾವು ಈಗೇನು ಅಡುಗೆ ಮಾಡೋದು ಲೇಟ್ ಆಕತ್ತೆ. ಫ್ರೈಡ್ ರೈಸು ಗೋಬಿ
ಹ್ಞೂ ಹ್ಞೂ
ರೊಟ್ಟಿ ತಿನ್ನಕತ್ತಿದ್ದ. ಏ ನಿಮ್ಮ ನೋಡ್ತಾ ನಾನು ಅಷ್ಟು ಹೊಡಿತಾವ ಹಿಂಗೆ ಹಿಡ್ಕೊಳಪ್ಪಿ, ಇಬ್ಬರು ಜೊತೆಗಿದ್ದ. ಶಿಷ್ಯನ ಬ್ಯಾಕ್ ಸೈಡ್ ಹಿಡ್ಕೊಂಡು ಅಡ್ಗೆ. ಯವ್ವ ಯವ್ವ, ನಾನೇನು ಕಲರ್ಫುಲ್ ಕಾಣಕತ್ತೇನು ಕಣೆ.
ಕಲರ್ದಿ ಕಲರ್ ಕಾಣಕತ್ತಿ.
ನಾನು ಥೂ, ನನ್ನಷ್ಟು ಕಲರ್ ಇದ್ದು ಬಿಟ್ಟಿದ್ರು ನೀನು
ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಮಾತಾಡ್ತಿದ್ದೆ.
ಹೌದಲ್ಲ.
ಹ್ಞೂ ಲಕ ಲಕ ಅನ್ನಕತ್ತೇನು ನಾನು. ಮತ್ತೆ
ಮತ್ತೇನಿಲ್ಲಪ್ಪ,
ಊಟ
ಊಟ ಮಾಡಿಲ್ಲ,
ಏನು ಊಟ ಮಾಡಿದೆ?
ಏನೂ ಉಂಡಿಲ್ಲ.
ಹೌದಾ?
ಪಾನಿಪುರಿ, ಐಸ್ ಕ್ರೀಮು ಹೀಗೆ.
ಹ್ಞೂ ಹ್ಞೂ ನಾವು ಅದನ್ನೆಲ್ಲ ತಿಂದ್ವಿ.
ಹ್ಞೂ
ಮನೆಗೆ ಬಂದು ಒಂದು ರೊಟ್ಟಿ ತಿಂದೆ.
ಹ್ಞೂ
ಯಾವುದು ತೊಗರಿಕಾಳು, ಹಸಿ ತೊಗರಿಕಾಳು ಸಾಂಬಾರು ರೊಟ್ಟಿ ತಿಂದೆ.
ಹ್ಞೂ ಹ್ಞೂ
ಮ್ಯಾಲೆ ಮತ್ತು ಒಂದು half rice gobi rice fried rice ತಿಂದೆ.
ಹ್ಞೂ ಹುಣ್ಣಿಮೆ ಇವತ್ತು ಅಲ್ಲ, ಶುಕ್ರವಾರ ಹುಣ್ಣಿಮೆ ಮುಗೀತು.
ಮುಗೀತಲ್ಲ ಹುಣ್ಣಿಮೆ. ಹ್ಞೂ ಇನ್ಮೇಲೆ ಕತ್ಲಾಕತ್ತೈತಿ.
ಇದು
ಅಮಾವಾಸ್ಯೆ ಬಂದಂಗೆ ಕಡಿಮೆ ಏ ಕಡಿಮೆ ಆಗ್ತೈತಿ, ಲೇಟಾಗಿ ಬರ್ತೈತಿ, ಲೇಟಾಗಿ ಬರ್ತೈತಿ.
ಚಂದ್ರನ ಬೆಳಕು ಆದ್ರೂ ಚೆನ್ನಾಗಿ ಅದೇ ಕಡಿಮೆ ಐತಿ, ಅಲ್ಲೈತಿ ತಡಿ ತೋರಿಸ್ತೀನಿ.
ಎಲ್ಲೈತಿ ಅಂದ್ರೆ ಅಲ್ಲೇ ಐತಿ ನೋಡ್ರಿ.
ಚೆನ್ನಾಗಿ. ಹ್ಞೂ
ಓಡಿ ಹೊಂಟ ನಮ್ಮ.
ಮೋಡ ಹೊಂಟಾನ.
ಹ್ಞೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡ್ರಿ. ಯಪ್ಪ, ಅಲ್ಲಿ ಮಕ್ಕಂಡು ಆ ಮನ್ಯಾಗಾರ ಒಂಚೂರು ಸೆಕೆ ಕಮ್ಮಿ ಇತ್ತನಪ್ಪ. ಒಳಗೆ ಮಲ್ಗಾಕಾಗಲ್ಲ, ಬನೀನೆಲ್ಲ ನೆನೀತೈತಿ.
ಹ್ಞೂ ಎಲ್ಲಿ ಮಕ್ಕಳಕ್ಕಾಗಲ್ಲ. ಆರ್ ಸಿ ಸಿ ಮನೆ ಅಲ್ಲ, ಹಂಚಿನ ಮನೆ ಆದರೆ ಚಂದ, ಗಾಳಿ ಬೆಳಕು.
ಅಂದ್ರೆ ಇಲ್ಲಿ ಗಾಳಿ ಬರ್ತೈತಿ ಪಿ, ಅಂದ್ರೆ
ಹ್ಞೂ
ಬಾಟಮಿ ಕಾದಿರ್ತೈತಿ ಅಷ್ಟೆ.
ಹ್ಞೂ ಇಲ್ಲಿ ಒಳಗಿರೋಕ್ಕಾಗಲ್ಲ, ಹೊರಗೆ ಇರ್ಬೇಕು ಅನ್ನಿಸ್ತತಿ,
ಹ್ಞೂ ಈಗ ನೋಡಿ ಊಟ ಮಾಡ್ಕೊಂಬಂದು ಕೂತ್ಕೊಂಡಾಗ ಎಷ್ಟು ತಣ್ಣಗೆ ಅನಿಸ್ತೈತಿಲ್ಲ.
ತಣ್ಣಗೆ ಅನ್ನಿಸ್ತತಿ.
ಚಂದ್ರಪ್ಪನ ತೋರ್ಸು, ಅಲ್ಲೈತೆ ನೋಡು ಚಂದಮಾಮ.
ಹ್ಞೂ ತಡಿ ತೋರಿಸ್ತೀನಿ ತೋರಿಸ್ತೀನಿ.
ಅಡಿಕೆ ಹಾಕಂತೀನಿ ಅಂದಿದೆ.
ಹಾಕಮ್ಮ ಚಂದಮಾಮ ಅಲ್ಲಿ
ಚಂದಮಾಮ ಅಲ್ಲಿದೆ, ನೈದೆ ಹೂ ಇಲ್ಲಿದೆ, ಚಂದ್ರನೇ ಬಳಿ ಬಂದರೆ ಹೀಗೆ ಭಯವಾಗದೆ.
ನೈದಿಲೆ ಹೂ ಇಲ್ಲಿದೆ, ಚಂದ್ರನೇ ಇಲ್ಲಿ ಬಂದರೆ ಹೂವಿಗೆ ಭಯವಾಗದೆ.
ಆ
ಬ್ಯಾಟ್ರಿ ಬೆಳಕೆ ಕಾಣ್ತೈತೆ.
ಇವಾಗ ಯಾರಲ್ಲೇ ನಿನ್ನ ಮೆಚ್ಚಿದವನು.
ಹ್ಞೂ ತಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಚಂದ್ರನ. ನೋಡ್ರಿ ಚಂದಮಾಮ ಎಷ್ಟು ಚೆನ್ನಾಗಿದ್ದಾನೆ. ಶುಕ್ರವಾರ ಹುಣ್ಣಿಮೆ ಆಗಿತ್ತು, ಆದರೂ ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ.
ಸುಮ್ಮ
ಹಾಂ,
ನಿಮ್ಮದು ಅನ್ನಕ್ಕೆ ಸ್ಪೆಲ್ಲಿಂಗ್ ಎನ್
ನಿಮ್ಮದು N I M
ಹ್ಞೂ ನಿಮ್ಮದು N N
I M D U.
I M D U D U.
ಹ್ಞೂ
ನಿಮ್ಮದು ಆಯ್ತು ಅನ್ನಕ್ಕೆ ಡಬಲ್ ಏನಾ?
ಹಾಂ, A Y T U.
A Y
ನಿಮ್ಮದುನಾ ನಮ್ಮದುನಾ?
ನಿಮ್ಮದು ಹೇಳಿದ್ದು, ನಿಮ್ಮದು ಆಯ್ತು ಅನ್ನಕ್ಕೆ.
ಹ್ಞೂ ಹ್ಞೂ ಆಯ್ತಾ ಅನ್ನೋಕ್ಕೆ A Y T A
ಹ್ಞೂ A Y T T A T ಐತಪ್ಪ.
A. ಹ್ಞೂ
T T ಏನಾ ಅಯ್ಯ
A ಎ.
ಆಯ್ತು ನಿಮ್ಮದು ಅಂತ.